ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎರಡು ತದ್ವಿರುದ್ಧವಾದ ಹೇಳಿಕೆಗಳನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಎರಡೂ ಅಪ್ಪಟ ಸತ್ಯ. ಎರಡೂ ನಾಯಕರು ಈ ರೀತಿಯಾದ ಹೇಳಿಕೆಯನ್ನು ಕೊಡಬಹುದಾ ಅಂತ ನೀವು ತಲೆ ಕೆರೆದುಕೊಳ್ಳಬೇಕು, ಆಲೋಚನೆಯನ್ನು ಮಾಡಬೇಕು. ಆದರೆ ಅವರು ಮುದ್ದಾಮ್ ಈ ಮಾತನ್ನು ಹೇಳಿದ್ದಾರೆ, ಉದ್ದೇಶಪೂರ್ವಕವಾಗಿ ಈ ಮಾತನ್ನು ಹೇಳಿದ್ದಾರೆ, ದುರುದ್ದೇಶಪೂರ್ವಕವಾಗಿ ಈ ಮಾತನ್ನು ಹೇಳಿದ್ದಾರೆ. ಹೇಗೆ ಈ ದೇಶದಲ್ಲಿ ರಾಜಕಾರಣ ನಡೆಯುತ್ತದೆ ಅನ್ನುವುದಕ್ಕೆ ಇದಕ್ಕಿಂತ ನಿಮಗೆ ಒಳ್ಳೆಯ ನಿದರ್ಶನ ಸಿಗಲಿಕ್ಕೆ ಸಾಧ್ಯವಿಲ್ಲ. ಮೊದಲನೇದಾಗಿ ಶಿವಸೇನೆಯ ಉಧವ ಠಾಕ್ರೆ ಅವರ ಹೇಳಿಕೆಯನ್ನು ಹೇಳ್ತೀನಿ ಕೇಳಿ. ಅವ್ರು ಹೇಳ್ತಾರೆ, ಅಗರ್ ಆಪ್ಕೋ ತಾಕತ್ ರಹಾ ತೋ ವಫ್ ವಕ್ಫ್ ಕಾ ಪ್ರಾಪರ್ಟಿ ಛೂ ಕೆ ದೇಖೋ. ನಿಮಗೆ ತಾಕತ್ತಿದ್ರೆ ವಕ್ಫ್ ಆಸ್ತಿಯನ್ನು ಮುಟ್ಟಿಯಾದರೂ ನೋಡಿ, ಮುಂದೆ ಏನಾಗತ್ತೆ ಅನ್ನುವುದನ್ನು ನೋಡಿ ಅಂತ ವಕ್ಫ್ ಆಸ್ತಿಗಳ ಪರವಾಗಿ ಪ್ರತಿಪಾದನೆಯನ್ನು ಮಾಡ್ತಾರೆ ಮತ್ತು ಅವರ ಪರವಾಗಿ ಬಲವಾಗಿ ನಿಲ್ತಾರೆ ಉಧವ ಠಾಕ್ರೆ. ಯಾವ ಉಧವ ಠಾಕ್ರೆ? ಬಾಳಾ ಠಾಕ್ರೆ ಎನ್ನುವಂಥ ಪ್ರಖರ ಹಿಂದುತ್ವವಾದಿಯ ಮಗನಾದಂಥ, ಯಾವ ಶಿವಸೇನೆ ಅನ್ನೋದು ಹಿಂದೂಗಳ ವೋಟ್ ಬ್ಯಾಂಕ್ ಅಂತ ಕನ್ಸಿಡರ್ ಮಾಡಲಾಗಿತ್ತೋ, ಯಾವುದು ಶಿವಸೇನೆ ಅಂದರೆ ಹಿಂದೂಗಳ ಶ್ರೇಯೋಭಿಲಾಷೆಗೋಸ್ಕರ ದುಡಿತಾ ಇದ್ದಂಥ ಪಕ್ಷ ಅಂತ ಹೇಳಲಾಗ್ತಾ ಇತ್ತೋ, ಅಂಥ ಪಕ್ಷದ ಈಗ ಇರುವಂಥ ಮುಖಂಡ, ನಾಯಕ, ಮಾಜಿ ಮುಖ್ಯಮಂತ್ರಿ ಉಧವ ಠಾಕ್ರೆ ಹೇಳಿದಂಥ ಮಾತು. ಇದ್ದಕ್ಕಿದ್ದ ಹಾಗೆ ಇವ್ರಿಗೆ ವಕ್ಫ್ ಆಸ್ತಿಯ ಬಗ್ಗೆ ಇನ್ನಿಲ್ಲದ ಹಾಗೆ ಇವ್ರಿಗೆ ಕಳಕಳಿ ಬಂದದ್ದು ಯಾಕೆ? ಕಳಕಳಿ ಬಂದದ್ದಕ್ಕೆ ಒಂದೇ ಒಂದು ಕಾರಣ, ಇವರ ಮಹಾವಿಕಾಸ್ ಅಘಾಡಿ ಅನ್ನುವಂಥ ಮೈತ್ರಿಕೂಟ ಚಂಡಾಳ ಚೌಕಳಿ. ಇವ್ರಿಗೆ ಏನಾಯಿತು, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಎನ್ ಸಿ ಪಿಯ ಜೊತೆ ಸೌಖ್ಯ ಸಖ್ಯವನ್ನು ಮಾಡಿದ್ರು ಇವರು, ಉಧವ್ ಠಾಕ್ರೆ. ಅನಿರೀಕ್ಷಿತವಾಗಿ ಇವರಿಗೆ ಯಶಸ್ಸು ಲಭಿಸ್ಬಿಡ್ತು. ಯಾವ ಇಡೀ ಭಾರತ ದೇಶದಲ್ಲಿ ಒಂದು ಹಿಡನ್ ಅಜೆಂಡಾವನ್ನು ಈ ಬಾರಿ ಮುಸಲ್ಮಾನರು ಮಾಡಿದರು. ಏನಂತ, ಎಲ್ಲೆಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಹೊಡೆಯುವಂಥ ಕ್ಯಾಂಡಿಡೇಟ್ ನಿಂತಿರ್ತಾರೋ ಅದು ಯಾವುದೇ ಪಕ್ಷವಾಗಿರಲಿ, ಆ ಪಕ್ಷಕ್ಕೆ ನಾವು ಮತ ಹಾಕಬೇಕು. ಅದು ಎಷ್ಟು ಬಲವಾಗಿರಬೇಕು ಅಂತಂದರೆ ನಾವು ಹಾಕಿದ ಮತ ಯಾವುದೇ ಕಾರಣಕ್ಕೂ ವ್ಯರ್ಥ ಆಗಬಾರ್ದು, ಎದುರಿಗಿರುವಂಥ ಭಾರತೀಯ ಜನತಾ ಪಾರ್ಟಿ ಸೋತು ಸುಣ್ಣವಾಗಬೇಕು. ಅದು ಯಾವುದೇ ಕ್ಯಾಂಡಿಡೇಟ್ ಇರಲಿ, ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಯಾವುದೇ ಪಕ್ಷವಾಗಿರಲಿ, ಬಿ ಜೆ ಪಿಯನ್ನು ಸೋಲಿಸುತ್ತಾ ಅಂಥವ್ರು ಮತ ಹಾಕಬೇಕು ಅಂತ ಇಡೀ ದೇಶದ ಮುಸಲ್ಮಾನರು ಈ ಬಾರಿ ತೀರ್ಮಾನ ಮಾಡ್ತಾರೆ. ಪ್ರತಿಯೊಂದು ಮಸೀದಿಯಲ್ಲಿ ಗುಸುಗುಸು ಶುರುವಾಗತ್ತೆ. ಅದರ ಪ್ರಕಾರ ಈಗ ಬಂದಿರುವಂಥ ಫಲಿತಾಂಶವನ್ನು ನೀವು ನೋಡಿದ್ದೀರಿ.
ಯಾವಾಗ ಕಾಂಗ್ರೆಸ್ ಸಖ್ಯವನ್ನು ಮಾಡಲಾಯಿತೋ, ಮುಂಬೈನ ಸುತ್ತಮುತ್ತಲು ಇರುವಂಥ, ಮಹಾರಾಷ್ಟ್ರದಲ್ಲಿರುವಂಥ ಎಲ್ಲೆಲ್ಲಿ ಮುಸಲ್ಮಾನ ಬೆಲ್ಟುಗಳಿದ್ದಾವೆ, ಅವರು ಉದ್ದೇಶಪೂರ್ವಕವಾಗಿ ಈ ಬಾರಿ ಶಿವಸೇನೆಗೆ ಮತವನ್ನು ಹಾಕ್ತಾರೆ. ಶಿವಸೇನೆ ನಿರೀಕ್ಷಿತ ಮಟ್ಟಕ್ಕಿಂತ ಒಳ್ಳೆಯ ಯಶಸ್ಸನ್ನು ಪಡೆದು ಬಿಡುತ್ತೆ. ನಾವು ಮನೆಯಲ್ಲಿ ನಾಯಿ ಸಾಕ್ತೀವಿ. ನಾಯಿ ಯಾಕೆ ಸಾಕ್ತೀವಿ? ನಾಯಿಯನ್ನು ಯಾಕೆ ಸಾಕ್ತೀವಿ ಅಂದರೆ ನಮ್ಮನ್ನು ಅದು ಮುದ್ದು ಮಾಡತ್ತೆ ಅನ್ನೋದಕ್ಕೆ ಸಾಕ್ತೀವಿ. ಅದು ಬಂದು ನಮ್ಮ ಕಾಲನ್ನು ನೆಕ್ಕತ್ತೆ ಅಂತ ನಾವು ಅದನ್ನು ಸಾಕ್ತೀವಿ. ಅದು ನಮ್ಗೆ ಇನ್ನಿಲ್ಲದ ಹಾಗೆ ಗುಲಾಮಗಿರಿಯನ್ನು ಮಾಡತ್ತೆ ಅಂತ ನಾವು ಸಾಕ್ತೀವಿ. ಶಬ್ದವನ್ನು ಬಳಸಿದ್ದಕ್ಕೆ ಬೇಜಾರು ಬೇಜಾರು ಪಡ್ಕೋಬಾರ್ದು ಶ್ವಾನಪ್ರಿಯರು, ಇರೋ ವಿಚಾರವನ್ನು ಹೇಳ್ತೇನೆ. ಅದು ಬಾಲವನ್ನು ಅಲ್ಲಾಡಿಸತ್ತೆ ನಾವು ಬಂದ ತಕ್ಷಣ ಅನ್ನೋದಕ್ಕೆ ಅದನ್ನ ಸಾಕ್ತೀವಿ. ಯಾರು ನಮ್ಮನ್ನು ತುಂಬ ಇಷ್ಟಪಡ್ತಾರೋ ಅವ್ರ ಬಗ್ಗೆ ಅದಕ್ಕೆ ವಿಶೇಷವಾದಂಥ ಅಂತಃಕರಣ ಶುರುವಾಗತ್ತೆ ನಾಯಿ. ಹಿಂಗಾಗಿ ನಾವು ನಾಯಿ ಸಾಕಿರ್ತೀವಿ. ಇದೇ ರೀತಿ ಮುಸಲ್ಮಾನರು ಶಿವಸೇನೆಗೆ ಈ ಬಾರಿ ಬಿಸ್ಕೆಟನ್ನು ಎಸೆದ್ರು. ಹೇಳಿರುವಂಥ ಈ ನಾಯಿಯ ಘಟನೆ ಇದೆಯಲ್ಲ, ನಾಯಿಯ ಉದಾಹರಣೆಯನ್ನು ಅಪಾರ್ಥ ಭಾವಿಸಲಿಕ್ಕಲ್ಲ, ಮುಸಲ್ಮಾನರು ಯಾವ ರೀತಿ ಮತ ಹಾಕ್ತಾರೆ ಅನ್ನೋದಕ್ಕೆ ತುಚ್ಛವಾಗಿ ಹೇಳ್ತಾ ಇರುವಂಥದ್ದು ನಾನಿನ್ನ. ಅವರಿಗೆ ತಾವು ಹೇಳಿದ ಹಾಗೆ ಕೇಳಿಕೊಂಡು ಬಿದ್ದಿರುವಂಥ ಪಕ್ಷಗಳು ಬೇಕು. ಅದು ಎನ್ ಸಿ ಪಿ ಆದರೂ ಒಂದೇ, ಕಾಂಗ್ರೆಸ್ ಆದರೂ ಒಂದೇ, ಅಖಿಲೇಶ್ ಯಾದವನ ಸಮಾಜವಾದಿ ಪಾರ್ಟಿ ಆದರೂ ಒಂದೇ. ಯಾವುದು ಮುಸಲ್ಮಾನರ ವಿರೋಧಿ ಅಂತ ಹೇಳಲಾಗ್ತಾ ಇತ್ತು, ಯಾವುದು ಮಂಗಳವಾರ ದಿವಸ ಮುಂಬೈನಲ್ಲಿ ಆರತಿ ಮಾಡುವ ಮೂಲಕ ಇವರು ರೋಡಿ ರೋಡಿನಲ್ಲಿ ಮಾಡುವಂಥ ನಮಾಜ್ಗೆ ವಿರುದ್ಧವಾಗಿ ಒಂದು ಕಾಲಕ್ಕೆ ಬಹಳ ದೊಡ್ಡದಾದಂಥ ಅಭಿಯಾನ ಮಾಡಿತ್ತು ಶಿವಸೇನೆ ಹಿಂದೂಗಳ ಪರವಾಗಿ. ಅಂಥ ಪಕ್ಷ ಈಗ ಹಿಂದೂಗಳ ತದ್ವಿರುದ್ಧವಾದಂಥ ಕಾಂಗ್ರೆಸ್ ಜೊತೆಗೆ ಸೇರಿಕೊಂಡಿದೆ, ಭಾರತೀಯ ಜನತಾ ಪಾರ್ಟಿಗೆ ಪಾರ್ಟಿಗೆ ತೊಡೆ ತಟ್ಟಿದೆ. ಆದ್ದರಿಂದ ನಾವು ಇದಕ್ಕೆ ಬೆಂಬಲಿಸಬೇಕು ಅಂತ ಮುಸಲ್ಮಾನರು ತೀರ್ಮಾನ ಮಾಡ್ತಾರೆ. ಮಹಾರಾಷ್ಟ್ರದಲ್ಲಿ ಬಿಸ್ಕೆಟ್ ಎಸೀತಾರೆ ಶಿವಸೇನೆಯ ಉದ್ಧವ್ ಠಾಕ್ರೆಗೆ. ಉದ್ಧವ್ ಠಾಕ್ರೆ ಸಂಪ್ರೀತರಾಗಿಬಿಡ್ತಾರೆ. ಏನ್ರಿ ಇದು ನೋಡಿ, ಯಾವ ಹಿಂದೂಗಳನ್ನು ನಂಬ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ವು, ಹಿಂದೂಗಳು ನಾವು ಮರಾಠ, ನಾವು ಆ ಜಾತಿ, ನಾವು ಈ ಜಾತಿ ಅಂಥೇಳಿ ಎಲ್ಲ ವಿಭಜನೆ ಆಗಿ ಹೋಗ್ತವೆ. ಓಟ್ ಹಾಕ್ಲಿಕ್ಕೆ ಯಾರು ಬರೋದಿಲ್ಲ, ಬಂದರೂ ಕೂಡ ನಮ್ಗೆ ಹಾಕ್ತಾರೆ ಅಂತ ಗ್ಯಾರಂಟಿ ಇಲ್ಲ. ತಮ್ಮದೇ ಜಾತಿಯನ್ನು ಬೇರೆ ಪಕ್ಷದಲ್ಲಿದ್ದರೆ ಅವ್ರಿಗೆ ಹಾಕ್ತಾರೆ. ಹಿಂದೂಗಳು ಅನ್ನುವಂಥ ಕಾರಣಕ್ಕೆ ಓಟ್ ಹಾಕೋದಿಲ್ಲ. ಆದ್ರೆ ಮುಸಲ್ಮಾನರು ಹಂಗಲ್ಲ. ಅವರು ಶಿಯಾ ಇರಲಿ, ಸುನ್ನಿ ಇರಲಿ, ಬೊಹರಿ ಮುಸಲ್ಮಾನ ಇರಲಿ, ಆದರೆ ಯಾರು ಇಡೀ ತಮ್ಮ ಧರ್ಮಕ್ಕೆ ಬೆಂಬಲವಾಗಿ ನಿಂತಾರೋ ಅವ್ರಿಗೆ ಮತ ಹಾಕ್ತಾರೆ ಅವರು. ನೋಡಿ, ನಾನು ಗೆದ್ದಿದ್ದೇನೆ, ಇವರ ಹಿತರಕ್ಷಣೆಯನ್ನು ಕಾಪಾಡೋದು ನನ್ನ ಕರ್ತವ್ಯ. ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಮುಸಲ್ಮಾನರು ಗೆಲ್ಲಿಸ್ತಾರೆ ಮಹಾರಾಷ್ಟ್ರದ ಚುನಾವಣೆಯಲ್ಲಿ. ಅದಕ್ಕೇನು ಮಾಡಬೇಕು? ಮುಸಲ್ಮಾನರ ಪರವಾಗಿ ಪ್ರತಿಪಾದನೆಯನ್ನು ಮಾಡಬೇಕು, ಸಮರ್ಥನೆ ಮಾಡ್ಕೋಬೇಕು, ಅವರ ಪರವಾಗಿ ಬಲವಾದ ನಾಯಕನಾಗಿ ನಿಲ್ಲಬೇಕು. ಅದಕ್ಕೆ ಈ ಮಾತನ್ನು ಹೇಳ್ತಾರೆ, ವಕ್ಫ್ ಆಸ್ತಿಯನ್ನು ಮುಟ್ಟುವ ತಾಕತ್ತೇನಾದರೂ ಇದ್ರೆ ಮುಟ್ಟಿ ನೋಡಿ ಏನಾಗತ್ತೆ ನೋಡಿ ಅಂತ ಹೆದರಿಸ್ತಾರೆ ಇವರು ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾಗೆ. ಯಾವ ವಕ್ಫ್ ತಿದ್ದುಪಡಿಯನ್ನು ಇನ್ನಿಲ್ಲದ ಹಾಗೆ ಅತ್ಯಂತ ಕುಲಂಕುಷವಾಗಿ ಪರಿಶೀಲಿಸಿ ಹಲ್ಲು ಕಿತ್ತ ಹಾವಿನಂತೆ ಮಾಡಬೇಕು ಅಂತ ಬಿಜೆಪಿ ತೀರ್ಮಾನ ಮಾಡಿದೆಯೋ ಅದರ ತದ್ವಿರುದ್ಧವಾಗಿ ಧ್ವನಿಯನ್ನೆತ್ತಿದ್ದು ಹೇಗಿದೆ ನೋಡಿ. ಇದೇ ಮಾತನ್ನ ಈ ಹಿಂದೆ ನಾಲ್ಫ್ರಾ ನ್ಯಾಷನಲ್ ಕಾನ್ಫರೆನ್ಸ್ ಕಾಶ್ಮೀರದಲ್ಲಿ ಮಾತಾಡ್ತಾ ಇದ್ದದ್ದು ಫಾರೂಕ್ ಅಬ್ದುಲ್ಲಾ ಅವರು. ಮುಟ್ಟೆ ಆದ್ರೂ ನೋಡಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರಕ್ತದ ಹೊಳೆ ಹರಿದು ಬಿಡತ್ತೆ, ನಿಮ್ಮ ಜೆಂಡಾ ತಿರಂಗವನ್ನು ಮುಟ್ಟೋರ್ ಗತಿ ಇರೋದಿಲ್ಲ, ಹತ್ತು ಜನ್ಮ ಹುಟ್ಟಿ ಬರಬೇಕು ನೀವು ಆರ್ಟಿಕಲ್ ಮುನ್ನೂರ ಎಪ್ಪತ್ತಕ್ಕೆ ಅಂತ ಅವತ್ತಿನ ದಿವಸ ಅವರ ಪರವಾಗಿ ಧ್ವನಿ ಎತ್ತಿದ್ರು. ಯಾರ ಪರವಾಗಿ? ಪ್ರತ್ಯೇಕತಾವಾದಿಗಳ ಪರವಾಗಿ, ಮೂಲಭೂತವಾದಿಗಳ ಪರವಾಗಿ, ಜಿಹಾದಿಗಳ ಪರವಾಗಿ. ಮುಂದೆ ಏನಾಯಿತು ಅನ್ನೋದು ತಮಗೆಲ್ಲ ಗೊತ್ತಿದೆ, ಮತ್ತೆ ಅದನ್ನು ಇಲ್ಲಿ ಪ್ರಸ್ತಾಪಿಸೋದು ಬೇಕಾಗಿಲ್ಲ. ಈಗ ಉದ್ಧವ್ ಠಾಕ್ರೆ ಕೇವಲ ಮತ್ತು ಕೇವಲ ಮುಖ್ಯಮಂತ್ರಿ ಸ್ಥಾನ ಸಿಗಲಿಲ್ಲ ಅಂತ ಬಿಜೆಪಿ ಬಿಟ್ಟ ಮನುಷ್ಯ ನಿನ್ನೆ ಸಭೆ ಆಗತ್ತೆ, ಮಹಾವಿಕಾಸ್ ಅಘಾಡಿ ಸಭೆ. ಯಾರ್ಯಾರಿದ್ರು ಸಭೆಯಲ್ಲಿ? ಸಭೆಯಲ್ಲಿ ಎನ್ ಸಿ ಪಿ ಅವರು ಇರ್ತಾರೆ, ಶರದ್ ಪವಾರ್ ಗುಂ ಗುಂಪಿನಿಂದ, ಜೊತೆಗೆ ಕಾಂಗ್ರೆಸ್ಸಿಂದ ಇರ್ತಾರೆ, ಜೊತೆಗೆ ಶಿವಸೇನೆ ಉದ್ಧವ್ ಠಾಕ್ರೆ ಅವರ ಗ್ರೂಪ್. ಹೊರಗಡೆ ಬಂದು ಪತ್ರಕರ್ತರಿಗೆ ಏನು ಹೇಳಿರ್ಬೋದು ಹೇಳಿ ಉದ್ಧವ್ ಠಾಕ್ರೆ? ಹೇಳ್ತಾರೆ, ಯಾರೇ ಮುಖ್ಯಮಂತ್ರಿ ಆದರೂ ನನ್ನ ಒಪ್ಪಿಗೆ ಇದೆ. ಮೊನ್ನೆವರೆಗೂ ದಿಲ್ಲಿಗೆ ಹೋಗಿ ಲಾಬಿ ಮಾಡಿ ಬಂದಂಥ ಮನುಷ್ಯ, ಸ್ವತಃ ಶರದ್ ಪವಾರ್ನೇ ಬಿಟ್ಟು ಹೋಗಿ ಸೋನಿಯಾ ಗಾಂಧಿ ಕುಟುಂಬದವ್ರನ್ನ ಮಲ್ಲಿಕಾರ್ಜುನ್ ಖರ್ಗೆನ ಭೇಟಿಯಾದ ಮನುಷ್ಯ, ಈ ಬಾರಿ ನನ್ನನ್ನೇ ಮುಖ್ಯಮಂತ್ರಿಯನ್ನಾಗಿ ಬಿಂಬಿಸಬೇಕು ಮಹಾರಾಷ್ಟ್ರದಲ್ಲಿ, ನಾನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸೀಟ್ಗಳನ್ನು ಮಾಡಿಕೊಡ್ಲಿಕ್ಕೆ ಸಿದ್ಧನಿದ್ದೇನೆ ಅಡ್ಜಸ್ಟ್ಮೆಂಟ್ಗೆ, ಮೈತ್ರಿಗೆ, ನನ್ನ ಹೆಸರನ್ನೇ ಬಿಂಬಿಸಿ ಅಂತ ಗೋಗರೆದು ಕೈಕಾಲು ಹಿಡ್ಕೊಂಡಂಥ ಮನುಷ್ಯ ಇದ್ದಕ್ಕಿದ್ದ ಹಾಗೆ ಬದಲಾಗ್ತಾರೆ. ಯಾವಾಗ ಕಾಂಗ್ರೆಸ್ಸು ತಾನು ಛಾತಿವಾನ್ ಅಂತ ಹೇಳ್ಕೊಳ್ಳುತ್ತೋ ಆವಾಗ, ಯಾವಾಗ ಮುಸಲ್ಮಾನರ ಓಟು ಮತ್ತೆ ಕಾಂಗ್ರೆಸ್ಸಿಗೆ ಬರುತ್ತೆ ಅಂತ ಒಳಗಿನ ವಿಷಯ ಗೊತ್ತಾಗುತ್ತೋ ಬೇಹುಗಾರಿಕೆ ಇಲಾಖೆಯಿಂದ, ಆವಾಗ ಹೇಳ್ತಾರೆ ಯಾರೇ ಮುಖ್ಯಮಂತ್ರಿ ಆದರೂ ಪರವಾಗಿಲ್ಲ, ಎನ್ ಸಿ ಪಿಯಿಂದಲಾದರೂ ಆಗಲಿ, ಇಲ್ಲ ಅಂತಂದರೆ ಕಾಂಗ್ರೆಸ್ಸಿಂದ ಆದರೂ ಆಗಲಿ, ನಮಗೆ ಇಲ್ಲಿ ಅಧಿಕಾರ ಹಿಡಿಯೋದು ಮುಖ್ಯ. ಮಹಾರಾಷ್ಟ್ರದಲ್ಲಿ ಮುಖ್ಯಮಂತ್ರಿ ಯಾರು ಅನ್ನೋದು ಮುಖ್ಯ ಆಗೋದಿಲ್ಲ, ಇಲ್ಲಿ ಅಧಿಕಾರವನ್ನು ಹಿಡಿಯೋದು ನಮ್ಮ ಗುರಿಯಾಗಿರೋದ್ರಿಂದ ನಾನು ನನ್ನ ಸ್ವಹಿತಾಸಕ್ತಿಗಾಗಿ ಸ್ವಾರ್ಥದ ರಾಜಕಾರಣವನ್ನು ಮಾಡೋದ್ರಲ್ಲಿ ಯಾರನ್ನು ಬೇಕಾದ್ರೂ ಮುಖ್ಯಮಂತ್ರಿ ಮಾಡಿ ಅಂತಾರೆ. ಉದ್ಧವ್ ಠಾಕ್ರೆ ಈ ರೀತಿ ಮಾತಾಡಿದ್ದೇನಾದರೂ ಅವರಪ್ಪ ಬದುಕಿದ್ದು ಕೇಳಿಬಿಟ್ಟಿದ್ರೆ ಬಾಳಾ ಠಾಕ್ರೆ ಖಂಡಿತವಾಗಿ ಅವ್ರ ಮನೆಯಲ್ಲಿ ಫ್ಯಾನ್ಗೆ ಉರ್ಲು ಹಾಕ್ಕೊಂಡಿರೋರು, ಇಂಥ ಮಗನನ್ನು ಹಡೆದಿದ್ದೀವ ನಾವು ಅಂತ. ನಿಜವಾಗಲೂ ಇವರ ಡಿ ಎನ್ ಎ ಟೆಸ್ಟ್ ಮಾಡಬೇಕಾದಂಥ ಸಂದರ್ಭ ಈಗ ಉದ್ಧವ್ ಠಾಕ್ರೆದು. ಆ ರೀತಿ ಹಿಂದುತ್ವದ ವಿರುದ್ಧವಾಗಿ ಮಾತನಾಡ್ತಾ ಇರುವಂಥ ಒಂದು ಮತ್ತು ಪ್ರಬಲವಾದ ಈತ ಜಿಹಾದಿ ಮನಸ್ಥಿತಿಯಿಂದ ಮಾತಾಡ್ತಾ ಇರೋದು ಕೇವಲ ಮತ್ತು ಕೇವಲ ರಾಜಕಾರಣಕ್ಕಾಗಿ ಯಾವ ಮಟ್ಟಿಗೆ ಬಂದು ನಿಲ್ತಾರೆ ನೋಡಿ. ಇನ್ನೊಂದು ಹೇಳಿದೆ ನಿಮಗೆ, ಯಾರು ಕಮ್ಯುನಿಸ್ಟರ ಬಗ್ಗೆ ಹೇಳ್ತದೆ, ಸಿ ಪಿ ಎಮ್ನವ್ರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಂತ? ಬಾಂಗ್ಲಾದೇಶದಲ್ಲಿ ಹಿಂದೂಗಳ ರಕ್ಷಣೆಯನ್ನ ಕಾಯಬೇಕು ಮೊಹಮ್ಮದ್ ಯೂನುಸ್. ಯಾವತ್ತಾದರೂ ಸಿ ಪಿ ಎಮ್ನವರು ಕೇರಳದಲ್ಲಿ ಆಗಲಿ, ತ್ರಿಪುರಾದಲ್ಲಿ ಆಗಲಿ, ಪಶ್ಚಿಮ ಬಂಗಾಳದಲ್ಲಿ ಆಗಲಿ, ಎಲ್ಲೆಲ್ಲಿ ಎಡಪಂಥೀಯ ಸರ್ಕಾರಗಳು ಅಥವಾ ಅವರ ಪ್ರಾಬಲ್ಯ ಇದೆಯೋ ಅಲ್ಲಿ ಯಾವತ್ತಾದರೂ ಹಿಂದೂಗಳ ಬಗ್ಗೆ ಮಾತಾಡಿದ್ದು ನೀವು ಕೇಳಿದ್ದೀರಾ? ಹಿಂದೂಗಳ ತದ್ವಿರುದ್ಧವಾದಂಥ ಧೋರಣೆ, ಮುಸಲ್ಮಾನರ ಓಲೈಕೆ, ಎರಡೇ ಅವ್ರ ಕೆಲಸ. ಯಾವಾಗ ತ್ರಿಪುರಾದಲ್ಲಿ ಇವರ ಅಸ್ತಿತ್ವ ಹೊರಟೋಯ್ತು, ಯಾವಾಗ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬೇಗಂ ತನ್ನ ಪಾರಮ್ಯವನ್ನು ಮೆರೆದ್ರು, ಇನ್ನು ಹಿಂದೂಗಳು ನಮ್ಮನ್ನು ಕೈ ಬಿಟ್ಬಿಡ್ತಾರೆ, ಮುಸಲ್ಮಾನರಂತೂ ಕೈ ಬಿಟ್ಟು ಆಗಿ ಹೋಗಿದೆ, ಆದ್ದರಿಂದ ಹಿಂದೂಗಳನ್ನು ಹಿಡ್ಕೋಬೇಕು ಅಂತ ಅವ್ರು ಇದಕ್ಕೆ ವಿರುದ್ಧವಾದಂಥ ಹಿಂದೂಗಳ ಪರವಾಗಿ ಧ್ವನಿಯನ್ನು ಎತ್ತಾರೆ. ಬಾಂಗ್ಲಾದಲ್ಲಿರುವಂಥ ಹಿಂದೂಗಳ ರಕ್ಷಣೆಗಾಗಿ ಸಿ ಪಿ ಎಂ ಮೊರೆ ಇಡತ್ತೆ.
ರಾಜಕಾರಣ ಅಂದರೆ ಹೇಗಿರುತ್ತೆ ಅನ್ನೋದನ್ನು ಕಾದು ನೋಡಬೇಕಾದಂಥ ಸಂದರ್ಭ. ಈ ಬಾರಿ ವಿಧಾನಸಭಾ ಚುನಾವಣೆ ತುಂಬ ಆಸಕ್ತಿದಾಯಕವಾಗಿರುತ್ತೆ ಮತ್ತು ತೀರ್ಮಾನ ಮಾಡಬೇಕಾದಂಥ ನಿರ್ಣಾಯಕವಾದಂಥ ಚುನಾವಣೆ ಇದು. ಈ ಬಾರಿ ಆದರೂ ಹಿಂದೂಗಳು ಎದ್ದು ಮಲಗಿದಂತೆ ನಡೆಸುವವ್ರನ್ನ ಎಬ್ಬಿಸೋದು ಕಷ್ಟ ಅಂತಾರೆ. ಮಲಗಿದಂಗೆ ನಡೆಸಿದ್ರೆ ಈಗಾದರೂ ಎದ್ದೇಳಿ ಎದ್ದು ಈ ಬಾರಿ ಆದರೂ ಹಿಂದೂಗಳ ಧ್ವನಿಯಾಗಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ಹಲವಾರು ಸವಾಲುಗಳು, ಹಲವಾರು ಅಪಾಯದ ಮಧ್ಯೆ ನಮ್ಮ ಧ್ವನಿಯನ್ನು ಹೊರಡಿಸ್ತಾ ಇರೋದು. ಧ್ವನಿಯನ್ನು ತೆಗೆಯುವವರೇ ಕಷ್ಟ ಇವತ್ತಿನ ದಿವಸ. ಹುಡುಕುವ ಅಸಂಖ್ಯಾತ ಜನರ ಮಧ್ಯೆ ಈ ರೀತಿ ಗಟ್ಟಿ ಧ್ವನಿಯನ್ನು ಹೇಳುವವರ ಸಂಖ್ಯೆ ತುಂಬ ವಿರಳಾಗಿರುವಾಗ ನಾವು ಅದನ್ನು ಹೇಗಾದರೂ ಮಾಡಿ ಅಭಿಯಾನವನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನುವಂಥ ಸಂಕಲ್ಪ ನಮ್ಮದು. ಜೊತೆಗೆ ನಮ್ಮ ಜೊತೆ ಇದ್ದೀರಿ ಅನ್ನುವಂಥ ನಂಬಿಕೆಯೊಂದಿಗೆ ಸಂಚಿಕೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.